ಹಾಯ್ ಗಾಯ್ಸ್, ಹೇಗಿದ್ದೀರಾ ನೀವೆಲ್ಲ? Welcome back to YouTube channel Pravasi Jeevana Jowil Vlogs. ಇವತ್ತೇನು ಇಷ್ಟು ಚಂದ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀರಾ ಅನ್ಕೊಂಡಿದ್ದೀರಾ? ಇವತ್ತೊಂದು ಸ್ಪೆಷಲ್ ಡೇ ನಮ್ಮ ಮನೆಯಲ್ಲಿ. ಏನಂತ ಹೇಳಿದ್ರೆ ನನ್ನ ಬಾವಂದು ಎಂಗೇಜ್ಮೆಂಟ್. ಸೊ ನಾವೆಲ್ಲ ಇವಾಗ ಹೊರಡ್ತಾ ಇದ್ದೇವೆ. ಈ engagement vlog ಅನ್ನು ನಾವು ರೆಕಾರ್ಡ್ ಮಾಡಿ ನಿಮ್ಗೆ ಸಹ ತೋರಿಸ್ತೇವೆ. ಬನ್ನಿ, ನಮ್ಮ ಸಂತೋಷದಲ್ಲಿ ನೀವು ಕೂಡ ಪಾಲ್ಗೊಳ್ಳಿ. ನಾವಿವಾಗ ಹೋಗ್ತಾ ಇದ್ದೇವೆ Engagementಗೆ. ನೋಡಿ, ನಮ್ಮ ಫ್ಯಾಮಿಲಿ ಅವರೆಲ್ಲ ಬಂದಿದ್ದಾರೆ. ನಾವು ಟಿಟಿಯಲ್ಲಿ ಹೋಗ್ತಾ ಇದ್ದೇವೆ. ವಿಪರ್ಯಾಸ ಅಂತ ಹೇಳಿದ್ರೆ ಎಲ್ರು ಎಷ್ಟು ಚಂದ ರೆಡಿ ಆಗಿದ್ದಾರೆ ನೋಡಿ. ಡ್ರೈವ್ ಯಾರು ಮಾಡ್ತಿದ್ದಾರೆ ನೋಡಿ, ಇವರು ನಮ್ಮ ಮದುಮಗ. ಅವರೇ ಅವರ Engagementಗೆ ಅವರೇ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದಾರೆ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಅವರಿಗೆ ಡ್ರೈವಿಂಗ್ ಅಂತ ಹೇಳಿದ್ರೆ ಅಷ್ಟು ಇಷ್ಟ ಅಂತೆ. ಅವ್ರು ಕೇಳಲೇ ಇಲ್ಲ, ನಾವು ಬೇರೆ ಗಾಡಿ ಮಾಡಿ ಹೋಗುವ ಅಂತ ಹೇಳಿದ್ರೆ ನಾನೇ ಡ್ರೈವ್ ಮಾಡ್ಬೇಕು ಅಂತ ಹೇಳಿದ್ರು. ಇದುವೇ ನೋಡಿ ನಮ್ಮದು ಫನ್ನಿ ಥಿಂಗ್ ಇವತ್ತಿದ್ದು.
ಪೆರ್ನಲ್ ಚರ್ಚ್ ಹಾಲ್ ಅಲ್ಲಿ ಎಂಗೇಜ್ಮೆಂಟ್. ನಾವು ಆನ್ the way ಇದ್ದೇವೆ, ಸ್ವಲ್ಪ ಇದೆ ತಲುಪ್ಲಿಕ್ಕೆ. ನಾವು ರೀಚ್ ಆದ್ವಿ. ನಾವ್ ಇವಾಗೆಲ್ಲರೂ ಗಾಡಿಯಿಂದ ಇಳಿತಾ ಇದ್ದೇವೆ. ತುಂಬಾ ಬಿಸಿಲಿತ್ತು. ನಾವು ಇಳ್ದ ತಕ್ಷಣ ಚರ್ಚ್ ಒಳಗಡೆ ಹೋದ್ವಿ. ಇದು ಫತಿಮಾ ಮಾತೆಗೆ ಸಮರ್ಪಣೆ ಮಾಡಿದ ಚರ್ಚ್ ಇದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ, ತುಂಬಾ ಚಂದ ಇದೆ. ನಾವು ಒಳಗಡೆ ಹೋಗಿ ಪ್ರೇಯರ್ ಎಲ್ಲ ಮಾಡಿದ್ವಿ. ಅಷ್ಟಾಗುವಾಗ ಅಲ್ಲಿ ಫೋಟೋ ಶೂಟ್ ಆಗ್ತಾ ಇತ್ತು ಅವ್ರದ್ದು ಹೊರಗಡೆ. ಸೊ ನಾವು ಒಳಗಡೆ ಅಲ್ಲಿ ಚರ್ಚಿನಲ್ಲಿ ಒಳಗೆಲ್ಲ ನೋಡಿ ಬಂದ್ವಿ. ತುಂಬಾನೇ ಚಂದ ಇದೆ, ನೀವು ನೋಡ್ಬೋದು. ಅಲ್ತಾರೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನಾನು ಫಸ್ಟ್ ಟೈಮ್ ಅಲ್ಲಿ ವಿಸಿಟ್ ಮಾಡುದು ಆ ಚರ್ಚ್ಗೆ. ಇಲ್ಲಿ ನೋಡಿ ಮದುಮಗಳದ್ದು ಫೋಟೋ ಶೂಟ್ ಆಗ್ತಾ ಉಂಟು. ನಾವು ಬೇಗ ರೀಚ್ ಆಗಿದ್ವಿ. ಒಂದು 11:15 ಅಲ್ಲಿ, 11:20 ಹಾಗೆ ಅಲ್ಲಿದ್ವಿ. ನಂತರ ಅವ್ರದ್ದು ಫೋಟೋ ಶೂಟ್ ಆಗ್ತಾ ಇತ್ತು. ಕಪಲ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ದಾರಲ್ಲ, ಮೇಡ್ ಫಾರ್ ಈಚ್ ಅದರ್. ಅವರಿಗೆ ನಿಮ್ಮ ಆಶೀರ್ವಾದ ಹಾರೈಕೆ ಯಾವಾಗ್ಲೂ ಇರ್ಲಿ ಅಂತ ಕೇಳ್ಕೊತೀನಿ. ಫೋಟೋಗ್ರಾಫರ್ ಅವರಿಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಪೋಸಸ್ ಎಲ್ಲ ಹೇಳಿ ಕೊಡ್ತಾ ಇದ್ರು. ಅವಾಗ ಅಪ್ಪ ಅಲ್ಲೇ ನಿಂತಿದ್ರು. ಅವಾಗ ಫೋಟೋಗ್ರಾಫರ್ ಹೇಳಿದ್ರು, ನೀವೊಮ್ಮೆ ಕಣ್ಣು ಮುಚ್ಚಿ, ನೀವು ಅದನ್ನೆಲ್ಲ ನೋಡ್ಬೇಡಿ ಅಂತ ಹೇಳ್ತಾ ಇದ್ರು.
ಇದು ಆಕ್ಚುಲಿ ಚೆನ್ನಾಗಿ.
ಇದು ನೋಡಿ, ರಿಂಗ್ ಹೋಲ್ಡರ್ ಇದೆ ಅಲ್ಲ, ಸ್ಟ್ಯಾಂಡ್ ತುಂಬಾನೇ ಚಂದ ಇದೆ. ಇದು ತುಂಬಾನೇ ಬ್ಯೂಟಿಫುಲ್ ಆಗಿತ್ತು. ಅದು ಹ್ಯಾಂಡ್ ಮೇಡ್, ನನ್ನ ಭಾವನ ಫ್ರೆಂಡ್ ಮಾಡಿಕೊಟ್ಟದವರಿಗೆ. ಇದು ನೋಡಿ, ನನ್ನ ಮಗಳು ಹೇಗೆ ಕಾಣ್ತಾಳೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಆಯ್ತಾ. ಫಂಕ್ಷನ್ ಸ್ಟಾರ್ಟ್ ಆಗೋ ಟೈಮ್ ಆಯ್ತು. ಸೊ ನಾವಿವಾಗ ಒಳಗಡೆ ಎಂಟರ್ ಆಗ್ತಾ ಇದ್ದೇವೆ ಹಾಲಿಗೆ. ಹಾಲ್ ಮೇಲೆ ಫಸ್ಟ್ ಫ್ಲೋರ್ ಅಲ್ಲಿ ಇದೆ. ಇದು ಎಂಟ್ರೆನ್ಸ್. ಅದು ಸ್ಟೇಜ್ ಎಲ್ಲ ನೋಡಿ, ತುಂಬಾ ಚಂದ, ಡೆಕೋರೇಷನ್ ಎಲ್ಲ ತುಂಬಾ ಚಂದ ಇತ್ತು. ಇಲ್ಲಿ ನಮ್ಮ ಫ್ಯಾಮಿಲಿಯವರು ಮದುಮಗನಿಗೆ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇದ್ರು, ಚಂದ ಕಾಣ್ತಾ ಇದೆ ಹಾಗೆ ಹೀಗೆ ಅಂತ. ಮತ್ತೆ ಇವಾಗ ಈ ಪ್ಲೇಟ್ ಅಲ್ಲಿ ನಾವು ಎಲೆ ಅಡಿಕೆ ಅದೆಲ್ಲ ಇಟ್ಟಿದ್ದೇವೆ, ಅದು ನಮ್ದು ಟ್ರೆಡಿಷನ್. ಹಾಗೆ ಮದುಮಗಳಿಗೆ ಕೊಡುವ ಸಾರಿ, ಹೂ ಅದೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ. Engagement ಹುಡುಗಿಯರ ಕಡೆಯಿಂದ ನಡೆಯೋದು. ಸೊ ನಾವಿಲ್ಲಿ ಎಂಟ್ರೆನ್ಸ್ಗೆ ವೇಟ್ ಮಾಡ್ತಾ ಇದ್ದೇವೆ. ನಮ್ಗೆ MC welcome ಮಾಡ್ತಾ ಇದ್ದಾರೆ. ಮುಂದೆ ನಮ್ಗೆ MC welcome ಮಾಡಿದ ನಂತರ ನಾವು ಹೀಗೆ ಲೈನ್ ಅಲ್ಲಿ ಹೋಗಿ ಫಸ್ಟ್ ಸೀಟ್ಸ್ ಎಲ್ಲ ನಾವು ಆಕ್ಯುಪೈ ಮಾಡ್ತೇವೆ.
येवकार मागता. आमी घडीभर समेस्त उबे रावया आनी व्हड टाळयेच्या आवाजांत नव्या सैऱ्याक मोगाचो येवकार मागया.
ಇಲ್ಲಿ ನೋಡಿ, ಮದುಮಗ ಬುಕ್ಕೆ ಇಟ್ಕೊಂಡು ಕಾಯ್ತಾ ಇದ್ದಾನೆ ಹುಡುಗಿಗೆ, ಯಾವಾಗ ಪ್ರಪೋಸ್ ಮಾಡುದು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ.
सुमेस्त कुटुंबाची सैरी धैरी गांवान परगांवान तावन हांगासर हे सुबीत मोदी कराराचें कार्य ग्लेनेट आनी Wilson हांचे संभ्रमूंक जमल्यांत आसता. तुमकां सुमेस्तांक हांव मानेस्त गिलबर्ट डिसोजा हांचे कुटुंबा तर्फेन मोगाचो आनी गौरवाचो येवकार पाठयता. घट्ट दोन ताळयो दिवया आनी ह्या कार्याक आमी बरो येवकार मागया. तांकां बरें मागूंक आनी तांचे संगी हे सोबीत कार्य संभ्रमूंक आमी जमल्या वाचता. प्रत्येक जावन हांव बरो येवकार मागता. फिरगज विकार भोव मानादीक बापू जेरोम मंतेरो, तुमकां मोगाचो स्वागत फादर. ह्या वेदीक आमी ताचो हात तुमी आपोवन हाडी जाय. उखल हाडल्यार जायत, गिलबर्टाक उखल हाडल्यार जायत. जालें, तुमचें काम जालें, जालें, तुमी वचयत वय.
बायल जावं व्हंकल बाय कशें दिसता सांगाचें न्ही तुमी. Pardon me?
पोरजळटा.
परजळटा वय, सुर्या बरी म्हण येता हांवें तरी तेंगी निजायकी तूं भोव सोबीत दिसताय, एका होकल बाये बरें दिसताय. ग्लॅनेटास उल्हास तुका. शांतीन रावंक ना आनी ते तुजें काम जालें. अळे व्हंकल कुशीन वचपाचें पडलें. हा, देव बरें करूं विन्सेंट आनी शांती तुमकां. आतां आमची व्हंकल बाय कशी. Now they are complete. न्ही, let me tell you something. You look like made for each other, but we want you to be mad for each other. ताका विचारलें हांवें, तूं पिंतुरां पळयताय की म्हणून, तितलें ना खंय पिंतुरां पळयनातल्यार व्हडना. हिरो हिरोईनी कशें प्रपोज करता ते गोत्ता मू वय. गणेश इर्नोंचूर म्युजीक बराट. आमी घट्ट ताळयो दिवन ह्या सोबीत फुलांचो बुको सांकेतीक रितीन तुज्या जिवितांत तूं ताका मोगाचो येवकार करताय म्हूण दाखोवच्याक.
एंगेजमेंटाक येता म्हणून आनी आज हांगासर येता आसतना भाव भयणी सगळां आसात. सकयल बटलरा लागीं विचारलें, विगार विगार वयर गेला म्हणाले. इल्ले भिरांत दिसली म्हाका, वयर पळयतना आसा वयर. ह्या मोगाच्या संभ्रमाक विगार येवन पावलो म्हजो क्लासमेट. ह्या मोगा विशयान
त्या तरुण जोड्यान तांच्या मोगाचो गुर्त जावन ताणें एकामेका दिवच्या ह्या मुदयांचेर तुजो आशिर्वाद घाल. तुवें तुज्या पुता जेजूचो आनी जेजून आमचो मोग केल्लो उतरावर तो मोग नियाळून ह्या तरुण जोड्यांनी एकामेकाचो मोग करून बेगीन लग्न संस्कारान एकवटून संतोष भरीत जिणी जिवन तांकां फावो कर. हे आमी मागता तुज्या पुता जेजूचे नांवी.
बरें मागया. कंग्रॅच्युलेशन्स उल्हास.
Congratulation, brother.
Manes Gilbert आनी तशेंच एकलो स्वभाव आसा ग्लॅनेटाचो जॉयल ग्लेन आनी हांगासर विन्सेंट आनी शांती आसात. वडोलो हात सोडून गेल्यात तुमी, तांचो हात सोडूंक ना. तांच्या मुखल्या सुबीत काजारी जिणयेच्या हर एका मेटा मेटांनी तुमचो मोग सांगा. जोस मोरा पासत आयच्या ह्या सोबीत कार्याक भोव संदर्भीक रितीन लग्न जाल्लें पद हें आमी आयकत आसतना खंडीत जावन आज Wilson आनी ग्लॅनेट वेनिशा हांकां बरें मागूंक आमी लागशिल्ली कुटुंबाची सैरी देरी ह्या सोबीत कार्यांत तयार.
आनी सुमेस्त ओवळ्यानो आनी लहानाची पदर मदर हांगासर आसात आनी समेस्तांक हांव बरो दीस मागता. आज आमकां समेस्तांक बरो संतोश भरीत दीस आनी ह्या दिसा ग्लानेट आनी Wilson हांच्या जिविताच्या, लग्न जिविताच्या आनी मोगाच्या जिविताचें पयलें मेट जावन.
मटन, चिकन, ताज्या उपरांत पोर्क, तितल्या तीन मासां जालेली. देखून आमी कित्याक आमच्या लोकांक बरीं जेवणां दिता हांगे म्हळ्यार तेका बरेंच तें. कित्याक जेजू ताज्या जिवितांत सवाराच्या घरा, पातक्यांच्या घरा, सुंककाराच्या घरा जेवणाक गेला. जेजूच्या जिवितांत ताणें मागण्याकी एक स्थान दिलां.
ಇದು ಕೂಡ ನಮ್ದು ಸಂಪ್ರದಾಯ. ನಾವು ಹುಡುಗಿಗೆ ಸಾರಿ ಕೊಡುದು. ನಾವಿವಾಗ ಅವಳಿಗೆ ಕೊಡ್ತಾ ಇದ್ದೇವೆ. ಬಾವ ಅವರ ಕೈಗೆ ಕೊಡ್ತಾ ಇದ್ದಾರೆ. ಮತ್ತೆ ಆ ಸಾರಿನ ಅವಳು ಉಟ್ಕೊಂಡು ಬರ್ಬೇಕು. ಸೊ ನಾವಿಲ್ಲಿ ಫೋಟೋಗೆ ಅಂತ ನಿಂತಿದ್ದೇವೆ.
हांगासर ग्लॅनेटा
ನನ್ನ ಮಗಳು ಫಸ್ಟ್ ಬಂದು ಸ್ಟೇಜ್ ಹತ್ತಿದ್ದಾಳೆ.
ಆಮೇಲೆ ಎರಡು ಫ್ಯಾಮಿಲಿಯವರನ್ನು ಕರೆಸಿ ಒಂದು ಫೋಟೋ ಶೂಟ್ಗೆ ನಿಲ್ಲಿಸಿದ್ರು ನಮ್ಮನ್ನ. ಎಲ್ಲರೂ ತುಂಬಾ ಚಂದ ಕಾಣ್ತಾ ಇದ್ರು. ಮತ್ತೆ ನಾವು ಅವರಿಗೆ ಸಾರಿ ಉಡಿಸ್ಲಿಕ್ಕೆ ಹೋದ್ವಿ ಅಲ್ಲಿಂದ. ಸಾರಿ ಉಡಿಸ್ಲಿಕ್ಕೆ ಹೋಗುವ ಟೈಮಲ್ಲಿ, ಆ ಬ್ರೇಕ್ ಟೈಮಲ್ಲಿ ಗೇಮ್ಸ್ ಇತ್ತು, ಮತ್ತೆ ಡ್ರಿಂಕ್ಸ್ ಅಂಡ್ ಸ್ಟಾರ್ಟರ್ಸ್ ಇತ್ತು. ಸ್ಟಾರ್ಟರ್ಸ್ ಅಲ್ಲಿ ಚಿಕನ್ ಫ್ರೈ ಮತ್ತೆ ಚಿಪ್ಸ್, ವೆಜ್ ಚೀಸ್ ಬಾಲ್ ಇತ್ತು.
स्वीकार करूंक परत आसतना चार इनामां हाडलांत, ती कोणाक फावो जाता पळया.
ತುಂಬಾ ಟೇಸ್ಟಿ ಇತ್ತು.
आज व्हडली कवरां न्हय, आज सोबीत इनामां जायत मू, कोणाक मेळटात पळया. पयलें एक तुमचो तुमी तीर उडोवचो. काल जबाब दितात ताकाच तुमी चिटकोन रावा, बदली नाका.
हांव लॉयड. हांव लॉयड.
लॉयड काल जाताय व्हड जाताना?
सेलर.
सेलर जाताय. तुका दुसरे दुसरे गांव पळोवचे आशे की? आं, ताका शिपान वचोनी मस्त गांव पळयचे. खंय खंय इस्कोला वताय तूं?
ನನ್ನ ಮಗಳಿಗೆ ಅಲ್ಲಿ ಗೇಮ್ಸಿಗೆ ಕರೆದ್ರು, ಅವಳು ಹೋಗ್ಲೇ ಇಲ್ಲ ಆಯ್ತಾ. ಅವಳು ಆಚೆ ಈಚೆ ಡಾನ್ಸ್ ಮಾಡುದ್ರಲ್ಲೇ ಆಯ್ತು, ಆಚೆ ಈಚೆ ಹೋಗುದ್ರಲ್ಲೇ ಆಯ್ತು ಅವಳದು. ಇವಾಗ ನಮ್ಮ ಮದುಮಗ ಮತ್ತು ಮದುಮಗಳು ಸಾರಿ ಉಡಿಸಿ ಆದ ನಂತರ ಬಂದ್ರು. ನಮ್ಮ ಕಪಲ್ ಹೇಗೆ ಕಾಣ್ತಂತ ನೀವು ಕಮೆಂಟ್ ಮೂಲಕ ತಿಳಿಸಿ. MC ಕೂಡ ಅದೇ ಹೇಳ್ತಾ ಇದ್ರು, ಇವಾಗ ಅವರೊಂದು ಪರ್ಫೆಕ್ಟ್ ಅಂಡ್ ಕಂಪ್ಲೀಟ್ ಕಪಲ್ ತರ ಕಾಣ್ತಾ ಇದ್ದಾರಂತ. ನಮಗೆ ಸಹ ಹಾಗೆ ಕಾಣ್ತಾ ಇದ್ದಾರೆ, ತುಂಬಾನೇ ಕ್ಯೂಟ್ ಕಪಲ್. ಹಾಗೆ ಆವಾಗ ಹೇಳಿದಾಗೆ ಮೇಡ್ ಫಾರ್ ಈಚ್ ಅದರ್.
ಸರ್ ಬरें मागया, सॉरी, ग्लॅनेट सोबता आसता, घट्ट ताळयो दिवया आनी सर बरें मागया. सोबीत दिसताय ग्लॅनेट.
ಇಲ್ಲಿ ಇವಾಗ ಮದುಮಗ ಅವರ ಕಡೆಯಿಂದ ಗಿಫ್ಟ್ ಕೊಡ್ತಾ ಇದ್ದಾರೆ. ಒಂದು ನೆಕ್ಲೆಸ್ ಅವಳಿಗೆ ಹಾಕ್ತಾ ಇದ್ದಾರೆ. ಇಲ್ಲಿ ಇವಾಗ ದೊಡ್ಡವರಿಂದ ಮದುಮಗ ಮತ್ತು ಮದುಮಗಳಿಗೆ ಆಶೀರ್ವಾದ ಕೊಡ್ತಾ ಇದ್ದಾರೆ.
ताचो रेकॉर्ड भोवशा देश दिमती जावंक पुरो. आमच्या वाड्याचो गुरकार जावन भरती 21 इयर्स, 23, दोन हांवें काडून गेली की म्हणटी 23 इयर्स हो रेकॉर्ड काय धाकटें काम न्हय तें आनी ते वेळार आतां.
ಇವಾಗ ಅಪ್ಪ ಮತ್ತೆ ಅಮ್ಮ ಮದುಮಗ ಮತ್ತು ಮದುಮಗಳಿಗೆ ಆಶೀರ್ವಾದ ಕೊಡ್ತಾ ಇದ್ದಾರೆ. ಇಲ್ಲಿ ಈಗ ಮದುಮಗಳ ಅಪ್ಪ ಮತ್ತು ಅಣ್ಣ ಊಟಕ್ಕೆ ಆಹ್ವಾನಿಸಿದ್ದಾರೆ ಬಂದ ನೆಂಟರಿಗೆಲ್ಲ. ಇವಾಗ ಇಲ್ಲಿ ಎಲ್ಲರೂ ವಿಶ್ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ ಆ ಕಪಲ್ಸ್ಗೆ. ಎಲ್ಲ ಊಟಕ್ಕೆ ರೆಡಿ ಆದ್ರು. ಇದೇ ಮೆನು ನೀವು ನೋಡ್ಬೋದು. ಇಲ್ಲಿ ನೋಡಿ, ಮದುಮಗ ಮತ್ತು ಮದುಮಗಳು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನಮ್ಮದೆಲ್ಲ ಊಟ ಎಲ್ಲ ಆಯ್ತು. ಸೊ ನಾವಿವಾಗ ಫಂಕ್ಷನ್ ಎಲ್ಲ ಒಳ್ಳೇದಾಗಿ ಆಯ್ತು. ಆದ್ಮೇಲೆ ನಾವು ಮನೆಗೆ ಹೊರಡ್ತಾ ಇದ್ದೇವೆ.
ನೋಡಿದ್ರಲ್ಲ ಗೈಸ್, ನಮ್ಮ ಈ ಎಂಗೇಜ್ಮೆಂಟ್ ಫಂಕ್ಷನ್ ನ. ನಮ್ಮ ಈ ಎಂಗೇಜ್ಮೆಂಟ್ ಫಂಕ್ಷನ್ ಹೇಗೆ ಆಗಿದೆ ಅಂತ ನಮ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನಮ್ಮ ಈ ಫಂಕ್ಷನ್ ಅಲ್ಲಿ ನೀವು ಕೂಡ ಭಾಗಿಯಾಗಿದ್ದೀರಿ. ನಮ್ಮ ಈ ಫಂಕ್ಷನ್ ಅಲ್ಲಿ ಭಾಗಿಯಾಗಿದ್ದಕ್ಕೆ ನಿಮಗೆ thank you. ಹಾಗೆ ನಮಗೆ ನೀವು ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಮ್ಮ ವಿಡಿಯೋಸ್ ಗಳನ್ನ ನೋಡಿ, ನಮ್ಮ ವ್ಲಾಗ್ಸ್ ಗಳನ್ನ ನೋಡಿ, ಅದನ್ನ ನಿಮ್ಮ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋಸ್ ಗಳಿಗೆ ಕಮೆಂಟ್ ಹಾಕಿ ನಮ್ಗೆ ತುಂಬಾನೇ ಪ್ರೋತ್ಸಾಹ ಮಾಡ್ತಿದ್ದೀರಾ. ಹಾಗೆ ನಮಗೆ ನಮ್ಮ ತುಂಬಾ ಹಲವಾರು ಸಬ್ಸ್ಕ್ರೈಬರ್ಸ್ ಸಿಕ್ಕಿದಾಗ ಕೂಡ ಹೇಳ್ತಾರೆ, ನಮ್ಗೆ ಅದು ನಮ್ಗೊಂದು ಮೋಟಿವೇಶನ್ ಸಿಕ್ಕಿದಾಗೆ ಆಗ್ತದೆ. ಸೊ ನಮ್ಮ ವ್ಲಾಗ್ಗಳು ನಿಮ್ಗೆ ಇಷ್ಟ ಆಗ್ತದೆ ಅಂತ ಅನ್ಕೊಳ್ತೀನಿ. ನಮ್ಮ ವ್ಲಾಗ್ಗಳು ನಿಮ್ಗೆ ಇಷ್ಟ ಆದ್ರೆ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನು ಮುಂದೆ ಬರುವ ಒಳ್ಳೊಳ್ಳೆ ವ್ಲಾಗ್ಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.